ಗಜಮುಖನೇ ಮೆರವೇ ಕದಂತನೆ ನಿಜ ಗುಣಾನ್ವಿತ ಪರಶುಧಾರನೆ ರಜತಗಿರಿ ಗೊಡೆಯನ ಕುಮಾರನೆ ವಿದ್ಯೆ ವಾರಿದೆಯೇ. ಅಜನು ಹರಿ ರುದ್ರಾದಿಗಳು ನೆರೆ ಭಜಿಸುತಿಹರ ನವರತ ನಿನ್ನನು ತ್ರಿಜಗ ವಂದಿತ ಗಣಪ ಮಾಳ್ಪುದು ಮತಿಗೆ ಮಂಗಳವ. ಇದನ್ನ ಈಗ ನೋಡಿದ್ರೆ ನಾನು ಏನು ತಾಳೋ ಮತ್ತೊಂದು ಬೆರಳೆಣಿಕೆನೋ ಏನು ಮಾಡಲಿಲ್ಲ. ಇದನ್ನು ಸ್ವಲ್ಪ ಈ 3-4 ಚೌಕಟ್ಟಲ್ಲಿ ಹಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಮಧ್ಯ ಹೆಚ್ಚು ಕಮ್ಮಿ ಆದರೆ ದಯವಿಟ್ಟು ಕ್ಷಮಿಸಬೇಕು. ಗಜಮುಖನೆ ಮೆರವೆ ಕದಂತನೆ ಗಜಮುಖನೆ ಮೆರವೆ ಕದಂತನೆ ನಿಜ ಗುಣಾನ್ವಿತ ಪರಶುಧಾರನೆ ರಜತಗಿರಿ ಗೊಡೆಯನ ಕುಮಾರನೆ ವಿದ್ಯೆ ವಾರಿದೆಯೇ. ರಜತಗಿರಿ ಗೊಡೆಯನ ಕುಮಾರನೆ ವಿದ್ಯೆ ವಾರಿದೆಯೇ. ಅಜನು ಹರಿರುದ್ರಾದಿಗಳು ನೆರೆ ಭಜಿಸುತಿಹರನ ವರತ ನಿನ್ನನು ತ್ರಿಜಗ ವಂದಿತ ಗಣಪ ಮಾಳ್ಪುದು ಮತಿಗೆ ಮಂಗಳವ. ಹೀಗೆ ಇದು ನಾವು ಒಂದು ರೀತಿ ಒಂದು ಥರ ಪ್ರಾಸಬದ್ಧವಾಗಿ ಬರುತ್ತೆ. ಮೊದಲು ಆದಿಪ್ರಾಸ ಅಂತ ಹೇಳಿದೆ. ಎರಡನೇದಾಗಿ ಈ ಒಂದು ತಾಳದ ಚೌಕಟ್ಟಿಗೆ ಒಂದು ರೀತಿ ಒಳಪಡಿಸ್ಬೋದು ಅಂತ ಅನ್ಸುತ್ತೆ. ಈ ಥರ ಒಂದು ವಿಶೇಷ ಈ ಪದ್ಯದಲ್ಲಿ ಇರೋದು ಹೆಚ್ಚಿಗೆ ಒಂದು ಕಥೆ ಅಂತಾಗಲಿ ಕಥಾವಸ್ತು ಅಂತಾಗಲಿ ಏನು ಇಲ್ಲದೇ ಇದೆ. ಎಲ್ಲದನ್ನೂ ಗಜಮುಖ ಮೆರವ ಏಕದಂತ ನಿಜ ಗುಣಾನ್ವಿತ ಪರಶುಧಾರ ರಜತಗಿರಿಗೆ ಒಡೆಯ ಒಡೆಯನ ಕುಮಾರನೇ ವಿದ್ಯೆ ವಾರಿಧಿ ಎಲ್ಲ ಒಂದು ರೀತಿ ವಿಶೇಷಣಗಳು ಬರುತ್ತೆ. ತುಂಬ ಕಷ್ಟ ಅಂತ ಅನ್ಸಿದೆ. ಆದರೆ ಯಾವುದೇ ಒಂದು ಕಥಾಹಂದರದಲ್ಲಿ ಈ ಥರ ನಾವು ಪದವಿಭಾಗ ಮಾಡ್ತಾ ಹೋದರೆ ಅದು ಸ್ವಲ್ಪನೂ ಸಹ ಹೊಂದಾಣಿಕೆ ಆಗುವುದಿಲ್ಲ. ಆದರೂ ಸಹ ಸುಮಾರು ಕಡೆ ಇದನ್ನು ನಾವು ಹೆಕ್ಕಿ ಹೆಕ್ಕಿ ನೋಡಿದ್ರೆ ಸುಮಾರು ಕಡೆ ಪ್ರಾಯಶಃ ನಾವು ಈ 3 4 3 4ರ ಒಂದು ಚೌಕಟ್ಟಿನಲ್ಲಿ ಗಮಕಾನ ಒಂದು ರೀತಿ, ಏಕೆಂದರೆ ಮೊದಲು ಹೇಳ್ದಂಗೆ ಉದ್ದಕ್ಕೂ ಒಂದು ಆ ಥರ ರಿದಮ್ ಅಂತ ಹೇಳ್ತೀವಲ್ಲ, ಆ ಥರ ಇಲ್ಲದೆ ಹೇಳ್ಕೊಂಡು ಹೋಗೋದು ಒಂದು ರೀತಿ, ಏನೋ ಮಧ್ಯೆ ಮಧ್ಯೆ ಕೇಳುಗರಿಗೆ ಒಂದು ರೀತಿ ಬೇರೆ ಪರಿಣಾಮ ಉಂಟಾಗುತ್ತೆ ಅನ್ನೋಕ್ಕೋಸ್ಕರವಾಗಿ ಈ ಥರವಾಗಿ ಒಂದು ತಾಳಬದ್ಧವಾಗಿ ಹಾಡಿದ್ರೆ ಚೆನ್ನಾಗಿರಬಹುದು. ಅದು ಎಲ್ಲೆಲ್ಲಿ ಸೂಕ್ತ ಅಂತ ಅನ್ಸುತ್ತೋ ಅಂಥ ಕಡೆ ಇದನ್ನು ಉಪಯೋಗಿಸ್ಬೋದು ಅಂತ ನನ್ನ ಭಾವನೆ. ಏನಂದರೆ ನಾನು ಹೇಳ್ತಾನೆ ಇದ್ದೆ, ಈ ಥರ ಒಂದು ಪದ್ಯಗಳನ್ನು ಹೇಳಬೇಕಾದ್ರೆ ಈ ಪದವಿಭಾಗ ಅನ್ನೋದು ಪ್ರಾಯಶಃ ನಾನು ಈ ಭಾಮಿನಿ ಷಟ್ಪದಿಯಿಂದ ಒಂದು ಮುಂದಿನ ಒಂದು ಹಂತಕ್ಕೆ ಬರ್ತಾ ಇದ್ದೀನಿ ಅಂತ ಕಾಣುತ್ತೆ. ಭಾಮಿನಿ ಷಟ್ಪದಿಯ ಸೊಗಸನ್ನು ಇಷ್ಟೊತ್ತು ನೋಡಿದ ಮೇಲೆ ಇದಕ್ಕೆ ತಕ್ಕನಾಗಿ ಅಂತಲೇ ಹೇಳ್ಬೋದು. ತಕ್ಕನಾಗಿ ಯಾಕೆ ಅಂತಂದರೆ ಇಲ್ಲಿ ನೋಡಿ, ಈಗ ನಾನು 3 4 3 4 ಅಂತ ವಿಂಗಡಿಸಿದ್ದಾಗಿದೆ. ಆದರೆ ಗಮಕದ ಒಂದು ಮೂಲ ಹಂದರ ಅನ್ನೋದೇನೆ ಅರ್ಥಗರ್ಭಿತವಾಗಿರುವಂಥ ಒಂದು ವಾಕ್ಯ ಸಮೂಹ, ಒಂದು ಪದ ಸಮೂಹ, ಪದ್ಯ ಸಮೂಹ. ಸುಮ್ಮನೆ 3 4 3 4 ಅಂತ ಆ ಒಂದು ಗಣಗಳ ಲೆಕ್ಕಕ್ಕೋಸ್ಕರವಾಗಿ ಏನು ಮಾಡ್ಕೋತೀವೋ ಅದನ್ನೇ ಒತ್ತು ಕೊಟ್ಟು ಹಾಡೋದಕ್ಕೆ ಸರಿ ಹೋಗೋದಿಲ್ಲ. ಇಲ್ಲಿ ನೋಡಿ, ಮೂರನೇ ಸಾಲು, ರಜತಗಿರಿ ಗೊಡೆಯನ ಕುಮಾರನೇ ವಿದ್ಯೆ ವಾರಿಧಿಯೇ, ರಜತಗಿರಿ ಗೊಡೆಯನ ಕುಮಾರನೇ ವಿದ್ಯೆ ವಾರಿಧಿಯೇ ಅಂತಿದೆ. ಹೇಳುವಾಗ ರಜತಗಿರಿ ಸರಿ, ಹೇಳುವಾಗ ಗೊಡೆಯನೇ, ಇಲ್ಲೇನು ಗೋಡೆನೂ ಇಲ್ಲ, ಕಾಂಪೌಂಡು ಇಲ್ಲ. ರಜತಗಿರಿಗೆ ಒಡೆಯನ ಕುಮಾರನೇ ವಿದ್ಯೆ ವಾರಿಧಿಯೇ ಅಂತ ಬರಬೇಕಾಗತ್ತೆ ಇಲ್ಲಿ. ಇದನ್ನು ಹೇಳಬೇಕಾದ್ರೆ ಸುಮ್ಮನೆ ನಾವು ಒಂದು ಈ ತಾಳದ ಒಂದು ಚೌಕಟ್ಟಿಗೆ ಅಂದ್ಬಿಟ್ಟು ಗಿರಿಗೊಡೆ ಯಾನೆ ಕೋಮ, ಅದು ಏನೂ ಆ ರೀತಿ ಅರ್ಥ ಆಗಲ್ಲ. ನನಗೆ ಆ ರೀತಿ ಹೇಳಿದೆ 3 4ರದ ಕಾಂಬಿನೇಷನ್ ಸರಿಯಾಗಿ ಹೇಳ್ಬಿಟ್ಟೆ ಅನ್ನೋ ಒಂದು ತೃಪ್ತಿ ಬಿಟ್ಟರೆ, ಅರ್ಥಗರ್ಭಿತವಾಗಿರಬೇಕು ಅಂತಂದರೆ ರಜತಗಿರಿ ಗೊಡೆಯನ ಕುಮಾರನೇ ಅನ್ನೋದು ಅರ್ಥಗರ್ಭಿತವಾಗಿ ಬರೋದಕ್ಕೆ ನೀವು ಯಾವ ರೀತಿ ಬೇಕಾದರೂ ಹಾಡಿ, ಯಾವ ರಾಗದಲ್ಲಿ ಬೇಕಾದರೂ ಹಾಡಿ, ಅದು ಮುಖ್ಯ. ಇದು ತುಂಬ ಒಂದು ಸೂಕ್ಷ್ಮವಾದ ವಿಚಾರ. ಯಾಕೆ ಅಂತಂದರೆ ಈ ಸಂಧಿ ಸಮಾಸಗಳು ಈ ಕುಮಾರವ್ಯಾಸನ ಎಲ್ಲ ರಚನೆಗಳಲ್ಲೂ ಸಹ ಹಾಸುಹೊಕ್ಕಾಗಿದೆ. ಅದು ಒಂದಿಷ್ಟು ಅದಲು ಬದಲಾದರೆ ಎಂತಹ ಅನಾಹುತ ಆಗೋದಕ್ಕೆ ಅಂತನಕ್ಕೋಸ್ಕರವಾಗಿ ಇನ್ನೊಂದು ಉದಾಹರಣೆ ಕೊಡ್ತೀನಿ. ಕುಮಾರವ್ಯಾಸ ರಚಿಸಿರೋ ಮೊದಲನೇ ಅವನ ಒಂದು ಸ್ತೋತ್ರದ ಪದ್ಯದಲ್ಲೇನೆ ಶ್ರೀವನಿತೆಯ ರಸನೆ ಇದೆ. ಶ್ರೀವನಿತೆಯ ರಸನೆ ವಿಮಲ ರಾಜೀವ ಪೀಠನ ಪಿತನೆ ಜಗಕತಿ ಪಾವನನೆ ಸನಕಾದಿ ಸಜ್ಜನ ನಿಕರ ದಾತಾರ ರಾವಣಾಸುರಮಥನ ಶ್ರವಣ ಸುಧಾ ವಿನೂತನ ಕಥನ ಕಾರಣ ಕಾವುದಾನತ ಜನವ ಗದುಗಿನ ವೀರನಾರಾಯಣ. ಇದು ಸದ್ಯಕ್ಕೆ ಇಲ್ಲಿ ನಿಮಗೆಲ್ಲ ಕಾಣಿಸೋ ಥರ ಹಾಕಿಲ್ದೇ ಇದ್ರೂ ಅದು ಅಪ್ರಸ್ತುತ ಅಂತ ಯಾಕೆ ಹೇಳ್ತೀನಿ ಅಂದರೆ, ನಾನು ಏನು ಹೇಳಬೇಕು ಅಂತಿರೋ ಹಿನ್ನೆಲೆಗೋಸ್ಕರವಾಗಿ ಅಪ್ರಸ್ತುತ ಅಷ್ಟೇನೆ. ಇದು ಪೂರ್ತಿಯಾಗಿ ವೀರನಾರಾಯಣನ ಮೇಲೇ ರಚಿಸಲ್ಪಟ್ಟಿರೋದು. ಇದು ಮೊದಲನೇ ಪದ್ಯ ಹೇಳಿದ್ನಲ್ಲ, ಅವನ ಇಷ್ಟದೇವರು. ಹಾಗಾಗಿ ಶ್ರೀ ವನಿತೆಯ ರಸನೆ ನಾರಾಯಣ ವಿಮಲ ರಾಜೀವ ಪಿಠನ ಪಿತನೆ ಎನ್ನುವಾಗ ಸಂಗೀತ ಹೇಳೋ ಒಂದು ಆರ್ಭಟದಲ್ಲಿ ವಿಮಲ ರಾಜೀವ ಪೀಠ ನಾಪಿತನೇ, ಹಾಗಂದ್ರೆ ನಾಪಿತ ಅನ್ನೋದಕ್ಕೂ ರಾಜೀವ ಪೀಠನ ಪಿತನೆ ಅನ್ನೋದಕ್ಕೂ ಎಂಥ ಅದ್ಭುತವಾದ ವ್ಯತ್ಯಾಸ ಇದೆ. ಎರಡನೇ ಸಲ ಬೇರೆ ಥರ ಹೇಳಿದ್ನಲ್ಲ, ಅದು ಎಂಥ ಅರ್ಥರಹಿತವಾದ್ದು, ಯಾವ ರೀತಿ ಹೇಳಬಾರ್ದು ಅನ್ನೋದನ್ನು ನಮ್ಮ ಮನಸ್ಸಿಗೆ ಗೊತ್ತಾಗುತ್ತಲ್ಲ. ಇಂತಹ ಅನೇಕ ಸಂದರ್ಭಗಳು ಬರುತ್ತೆ. ಇದನ್ನು ನಿಜ ಹೇಳಬೇಕಂದ್ರೆ ಇದನ್ನು ನನಗೆ ಉದಾಹರಣೆಯಾಗಿ ಹೇಳಿದ್ದು ಅಂತಂದರೆ ನನ್ನ ಗುರು ಕೃಷ್ಣಗಿರಿ ರಾಮಚಂದ್ರ ಅವ್ರಿಗೆ ಅವ್ರ ತಂದೆ ಗಮಕ ಪಿತಾಮಹ ಕೃಷ್ಣಗಿರಿ ಕೃಷ್ಣರಾಯರು ಒಂದು ಗಮಕ ಸಮ್ಮೇಳನದಲ್ಲಿ ಅವ್ರದ್ದೊಂದು ಲೇಖನದಲ್ಲಿ ಸಾಹಿತ್ಯದಲ್ಲಿ ಗಮಕ ಸಾಹಿತ್ಯದಲ್ಲಿ ಎಷ್ಟು ಪ್ರಶಸ್ತವಾದದ್ದು ಅನ್ನೋದಕ್ಕೋಸ್ಕರವಾಗಿ ಇಂತಹ ಅನೇಕ ಉದಾಹರಣೆಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಇದು ಒಂದು ಉದಾಹರಣೆ. ಇದೇ ಪದ್ಯದಲ್ಲೇ ಮೊದಲನೇ ಪದ್ಯನೇ, ತೀರಾ ಆಳವಾಗಿ ಹೋಗೋದು ಬೇಡ. ನೋಡಿ, ರಾವಣಾಸುರ ಮಥನ ಶ್ರವಣ ಸುಧಾ ವಿನೂತನ ಕಥನ ಕಾರಣ. ಇಲ್ಲಿ ರಾವಣಾಸುರ ಮಥನ ಅಂತನ್ನುವಾಗ ರಾವಣ ಸುರಮಥನ, ಇಲ್ಲಿ ರಾವಣ ಅಸುರ ಮಥನ ಅಂತ ಹೇಳಬೇಕು. ರಾವಣ ಅನ್ನೋ ರಾಕ್ಷಸನ್ನ ಮಥಿಸಿದಂಥ ಅಂದರೆ ಒಟ್ಟಿನಲ್ಲಿ ಅವನ ಒಂದೊಂದು ಅಷ್ಟು ಅವತಾರಗಳಲ್ಲಿ ಶ್ರೀರಾಮನ ಅವತಾರ ಅನ್ನೋದಕ್ಕೋಸ್ಕರವಾಗಿ ಈ ಸಾಲುಗಳು ಬರ್ತೀನಿ. ಹಾಗನ್ಸಿರುವಾಗ ರಾವಣ ಸುರಮಥನ ಅಂತ ಹೇಳಿದ್ರೆ ದೇವತೆಗಳನ್ನ ಅವನು ಮಥನ ಮಾಡಕ್ಕೆ ಸಾಧ್ಯವೇ? ಹೀಗಾಗಿ ಪದವಿಭಾಗ ಅನ್ನೋದು ಎಷ್ಟು ಪ್ರಶಸ್ತವಾಗಿ ಉಳ್ಕೋಬೇಕಾಗುತ್ತೆ ಅನ್ನೋದಕ್ಕೆ ಇದು ಎರಡನೇ ಒಂದು ಉದಾಹರಣೆ ಅಂತ ಹೇಳ್ಬೋದು. ಇನ್ನೊಂದು ಸ್ವಲ್ಪ ಹಾಸ್ಯಮಯವಾಗಿರುವಂಥ ಇನ್ನೊಂದು ಉದಾಹರಣೆ ಕೊಡ್ತೀನಿ. ಇದು ಹಾಂ, ಪ್ರಾಯಶಃ ಇದು ಕಥೆ ಹಂದರಕ್ಕೆ ಹೋಗುವಷ್ಟು ಸಮಯ ಇಲ್ಲ ಇಲ್ಲಿ. ಬಕಾಸುರನ್ ಕಥೆ ನಿಮಗೆಲ್ಲರಿಗೂ ಗೊತ್ತಿದೆ. ನಾನು ಎಲ್ಲಿಂದ ಈ ಪದ್ಯದ್ದು ಹಿನ್ನೆಲೆ ಹೇಳ್ಬೋದು ಅಂತಂದರೆ, ಕುಂತಿ ಬಂದು ಹೇಳ್ತಾಳೆ, ನೋಡಪ್ಪ ನೀನು ನಾಳೆ ಬಕಾಸುರನ ಹತ್ರ ಹೋಗ್ಬೇಕಾಗತ್ತೆ, ಒಂದು ಬಂಡಿ ಭೋಜನ ಎಲ್ಲ ತಯಾರಿಸಿರ್ತಾರೆ ಬ್ರಾಹ್ಮಣನ ಮನೆಯಲ್ಲಿ, ಅವ್ನು ಬಂದು ಮಗನೇ ಕರ್ಕೊಂಡು ಹೋಗಿ. ಬೆಳಗ್ಗೆ ಸರಿ ಮಗ ಒಂದು ಬಂಡಿ ಬರ್ತಿ ಎಲ್ಲ ಚೆನ್ನಾಗಿ ಭಕ್ಷ್ಯಭೋಜಗಳನ್ನೆಲ್ಲ ಮಾಡ್ಕೊಂಡು ಬರ್ತಾನೆ. ಭೀಮಸೇನ ಅಂತ ಕರೀತಾನೆ. ಆವಾಗ ಭೀಮ ಹೊರಡಕ್ಕೆ ಅವನಿಗೆ ಎಷ್ಟು ಅವನಿಗೆ ಆತುರವಾಗಿ ಒಂಥರ, ಯಾವತ್ತು ಅಷ್ಟು ದಿವಸನೂ ಅವರು ಬ್ರಾಹ್ಮಣ ವೇಷದಲ್ಲಿದ್ದು ಅಲ್ಲಿ ಇಲ್ಲಿ ಭಿಕ್ಷಾನ್ನ ಬೇಡಿ ಅದನ್ನು ಹಂಚ್ಕೊಂಡು ತಿಂತಾ ಇದ್ದಿದ್ದ ಒಂದು ದೆಸೆ ಇತ್ತು ಅವ್ರಿಗೆ. ಅವತ್ತು ಇವನಿಗೆ ಒಂದು ಬಂಡಿ ಬರ್ತಿ ಭೂರಿ ಭೋಜನ ಅಂದರೆ ಅವನಿಗೆ ತುಂಬ ಖುಷಿ ಆಗ್ಬಿಟ್ಟಿರುತ್ತೆ. ಆಗ ಅವನು ಯಾವ ರೀತಿ ಅವನ ಪ್ರತಿಕ್ರಿಯೆ ಏನಕ್ಕೆ ಪದ್ಯ ಹೇಳ್ತೀನಿ, ಆಮೇಲೆ ಅದರದ್ದು ಒಂದಿಷ್ಟು ಅರ್ಥ ಆಯ್ತು. ಬೆರಳದರ್ಭೆಯ ಹರಿದು ಧೌತಾಂಬರವನುಟ್ಟನು ಬಿಗಿದು ಕುಂತಿಯ ಚರಣರಜವನ್ನು ಕೊಂಡು ಧರ್ಮಜನ ಅಂಗ್ರಿಗಭಿನವಿಸಿ ಹರ್ಷಮಿಗೆ ಹರಿತಂದು ಬಂಡಿಯ ಶಿರವ ಹಲಗೆಯ ನಡರಿದನು ಬಲುಹುರಿಯ ಹಗ್ಗವ ಹಿಡಿದು ಜಡಿದನು ಹೂಡಿದೆತ್ತುಗಳ. ನಾ ಸುಮ್ಮನೆ ಹೀಗೆ ಏನೋ ಒಂದು ಉದ್ದಕ್ಕೆ ಹೇಳ್ಕೊಂಡ್ರೆ ಪ್ರಾಯಶಃ ಅನೇಕರಿಗೆ ಇದೇನು ಗೊತ್ತಾಗಿಲ್ಲದೆ ಇರ್ಬೋದು. ನಾನು ಅದನ್ನು ಸ್ವಲ್ಪ ಮಟ್ಟಿಗೆ ಹೇಳ್ತೀನಿ, ಸಂದರ್ಭ ನೋಡಿ ಬಿಡಿಸಿ ಹೇಳ್ತೀನಿ. ಈಗ ಆ ಬ್ರಾಹ್ಮಣ ವೇಷದಲ್ಲಿ ಇದ್ದಿದ್ರಿಂದ ಈ ಸಮಿತು ದರ್ಭೆ ಎಲ್ಲ ಅದನ್ನು ಅವರ ಪ್ರಾತವಿಧಿಗಳಿಗೆ ಅನುಸಾರವಾಗಿ ಬೆರಳಿಗೆ ಕಟ್ಕೊಳ್ಳೋದು ವಾಡಿಕೆ. ಹಾಗೆ ಅವತ್ತು ಬೆಳಗಿನೂ ಸಹ ಅವನು ಬೆರಳಿಗೆ ದರ್ಭೆ ಕಟ್ಕೊಂಡಿರ್ತಾನಂತೆ. ಇಲ್ಲಿ ಬೆರಳ ದರ್ಭೆಯ ಹರಿದು ಕಿತ್ತು ಬಿಸಾಕದ್ನಂತೆ, ಇನ್ನೇನು ಊಟಕ್ಕೆ ಹೋಗ್ಬೇಕಲ್ಲ, ಕಟ್ಕೊಂಡಿದ್ದ ಹೋಗತ್ಲಾಗೆ ಅಂತ. ಧೌತಾಂಬರವನುಟ್ಟನು ಬಿಗಿದು, ಪಂಚನ ಬಿಗ್ಜಿಯಾಗಿ ಆಹಾ ಇನ್ನೇನು ಹೋಗ್ಬೇಕಲ್ಲ ಗಾಡೀಲಿ ಉದ್ದಕ್ಕೆ, ಅದಕ್ಕೆ ಪ್ಯಾಂಟ್ಗೆ ಬೆಲ್ಟ್ ಹಾಕೋತೀವಿ ಅಂತಲ್ಲ, ಆ ಥರ ಧೌತಾಂಬರವನುಟ್ಟನು ಬಿಗಿದು ಕುಂತಿಯ ಚರಣ ರಜವನ್ನು ಕೊಂಡು. ನೋಡಿ, ಅವನಿಗೆ ಕುಂಕುಮ ಅರಶಿನ ಎಲ್ಲದಕ್ಕಿಂತ ಅವನಿಗೆ ತುಂಬ ಪ್ರಿಯವಾದದ್ದು ರಜ ಅಂದರೆ ಇಲ್ಲಿ ಧೂಳು ಮಣ್ಣು ಅಂತ. ಕುಂತಿಯ ಚರಣ ರಜವನ್ನು ನಮಸ್ಕಾರ ಮಾಡಿದಾಗ ಕಾಲ್ಗೆ ಧೂಳು ಮೆತ್ಕೊಂಡಿರುತ್ತಂತಲ್ಲ, ಆ ಧೂಳನ್ನ ಅವನು ಕುಂಕುಮದ ರೀತಿಯಲ್ಲಿ ಇಟ್ಕೋತಾನಂತೆ. ಕುಂತಿಯ ಚರಣ ರಜವನ್ನು ಕೊಂಡು ಧರ್ಮಜನ ಅಂಗ್ರಿಗೆ ಅಭಿನಮಿಸಿ, ದೊಡ್ಡವನು ಅಂಗ್ರಿ ಕಾಲು ಕಾಲು ನಮಸ್ಕಾರ, ಹರುಷಮಿಗೆ ಏನು ಎಲ್ಲೋ ಅವನು ನೈನ್ತ್ ಕ್ಲೌಡ್ ಅಂತೀವಲ್ಲ ಆ ಥರ ಅಲ್ಲೆಲ್ಲೋ ಇದಾನೋ. ಹರಿ ತಂದು, ಇಲ್ಲಿ ಹರಿ ಅನ್ನೋದಕ್ಕೆ ಸುಮಾರು ಇವನ ಪ್ರಯೋಗಗಳು ಆಯಾ ಪದ್ಯಗಳು ಹೇಳಿದಾಗಲೇ ಅದರದ್ದು ಸೊಗಸು, ಅನೇಕ ರೀತಿಯಾದ ಅರ್ಥಗಳಿದೆ. ಇಲ್ಲಿ ಹರಿತಂದು ಅಂತಂದ್ರೆ ಬೇಗ ಓಡ್ ಬಂದ ಅಂತ. ಹಾಗೇನೆ ಹರುಷಮಿಗೆ ಹರಿ ತಂದು ಅಲ್ಲ, ಇಲ್ಲಿ ಹರಿ ಅಂದ್ರೆ ಶ್ರೀಕೃಷ್ಣ ಅನ್ನೋ ಭಾವನೆಯನ್ನು ಬರದೇ ಇಲ್ಲ. ಹರಿ ತಂದು ಓಡ್ ಬಂದ ಅಂತ. ಬಂಡಿಯ ಶಿರದ ಹಲಗೆಯ ನಡೆರಿದನು, ಸಾರಥಿ ಕೂತ್ಕೊಳ್ಳೋ ಜಾಗದಲ್ಲಿ ಅಡೆ ಕೂತ್ಕೊಂಡು ಬಲು ಹುರಿಯ ಹಗ್ಗವ ಹಿಡಿದು, ಒಳ್ಳೆ ಎತ್ತುಗಳು ಕಟ್ಟಬೇಕಾದ್ರೆ ಒಳ್ಳೆ ಜೋರಾಗಿರೋ ಹಗ್ಗನೇ ಇರಬೇಕು. ಜಡಿದನು ಹೂಡಿದೆತ್ತುಗಳ, ಓಡಿಸ್ಕೊಂಡು ಹೋದ ಅಂತ. ಈ ಪದ್ಯದ್ದು ಇಷ್ಟು 6 ಸಾಲಲ್ಲಿ ನಾವು ಒಂದು ಕ್ಷಣ ನಾವು ಆ ಭೀಮನ ಒಂದು ಮನೋಭಾವನ ಅರ್ಥ ಮಾಡ್ಕೊಳ್ಳೋದಕ್ಕೆ ಆ ಭೀಮನ ಸ್ಥಾನದಲ್ಲೇ ನಾವಿದ್ದರೆ ನಮಗೆ ಎಂಥ ಒಂದು ಸೊಗಸು ಅಂತ ಅನ್ಸುತ್ತೆ. ಎಷ್ಟು ಉತ್ಸಾಹವಾಗಿ ಹಿಂದಿನ ದಿನದ ತನಕ ಅವನಿಗೇನೋ ಹೇಳಿದ್ನಲ್ಲ, ಭಿಕ್ಷಾನದಿಂದ ತಂದ ಊಟ ಮಾಡ್ತಾ ಇದ್ದವನಿಗೆ ಒಂದು ಇಡೀ ಬಂಡಿ ಭರ್ತಿ ಭೋಜನ ಅಂದರೆ ಆಹಾ ಅಂತ ಅವನು ಅತಿ ಉತ್ಸಾಹದಿಂದ ಈ ಥರ ಎಲ್ಲ ಮಾಡ್ತಾನೆ ಅಂತ ಅನ್ನೋದಕ್ಕೆ ಈ ಪದ್ಯ. ಇದನ್ನ ಹೇಳೋ ಹೇಳೋ ಒಂದು ಸಂದರ್ಭದಲ್ಲಿ ಬೆರಳ ದರ್ಬೆಯ ಹರಿದು ಧೌತಾಂಬರವನು ಅಂದರೆ ಪಂಚೆ ಹರಿದ್ಬಿಟ್ಟು ಯಾರು ಕಟ್ಕೋತಾರೆ ನೋಡಿ ಹೇಗೆ ಪದವಿಭಾಗಕ್ಕೆ ಹೇಳ್ತಾ ಇದ್ದೀನಿ. ಬೆರಳ ದರ್ಬೆಯ ಹರಿದು ಅಂತಿರ್ಬೇಕು. ಸುಮ್ಮನೆ ಬೆರಳ ದರ್ಬೆಯ ಹರಿದು ಧೌತಾಂಬರವನು ಅಂತಂದ್ರೆ ಅವನೇನು ಪಂಚೆ ಯಾವತ್ತೂ ಹರಿಯೋಕ್ಕೆ ಹೋಗೋದಿಲ್ಲ. ಹಾಗೆ ಪ್ರತಿಯೊಂದು ಪದ್ಯದಲ್ಲೂ ಸಹ ಒಂದಲ್ಲ ಒಂದು ರೀತಿ ಈ ಥರ ಇರುತ್ತೆ. ಇನ್ನೊಂದು ಪ್ರಾಯಶಃ ಇದೇ ಥರ ಒಂದು ವಿನೋದಮಯವಾದ್ದು ಹೇಳ್ಬಹುದು ಅಂತಂದರೆ, ದ್ರೌಪದಿ ಯಥಾ ಪ್ರಕಾರ ಅವಳು ಸೀರೆ ಸೆರಗನ್ನ ದುಶಾಸನ ಎಳಿತಾ ಇರ್ತಾನೆ, ಆರ್ತಳಾಗಿ ಕೃಷ್ಣನ್ನ ಬೇಡ್ಕೋತಾ ಇರ್ತಾಳೆ ಕಾಪಾಡು ಅಂತ. ಆ ಸಂದರ್ಭದಲ್ಲಿ ಕೃಷ್ಣನಿಗೆ ನೀನು ಯಾರ್ಯಾರಿಗೆ ಹಿಂದೆ ನೀನು ಸಹಾಯ ಮಾಡಿದೆ, ಅವ್ರಿಗೆಲ್ಲ ಹೀಗೆ ಮಾಡಿದೆ, ಅವ್ರಿಗೆ ಹಾಗೆ ಮಾಡಿದೆ, ನನಗ್ಯಾಕೆ ನೀನು ಹೀಗೆ ಮಾಡ್ತಿಲ್ಲ ಇವತ್ತು ಅನ್ನೋ ರೀತಿಯಲ್ಲಿ ಅವಳು ಹಲುಬುತ್ತಾ ಇರ್ತಾಳೆ. ಆ ಒಂದು ಸಂದರ್ಭದಲ್ಲಿ ಈ ಪದ್ಯ ಬರುತ್ತೆ. ರಕ್ಷಿಸಿದೆ ಯೋಗಿನಿಗೆ ಬೆದರುವ ದಕ್ಷಸುತರನು ಕೋಪಶಿಖಿ ತಿಮಿರಾಕ್ಷನ ಜಮದಗ್ನಿ ಮುನಿಪನ ನುಡಿಯನನುಕರಿಸಿ ರಕ್ಷಿಸಿದೆ ರೇಣುಕೆಯನ್ನು. ಅಲ್ಲ, ಇನ್ನೂ ಒಂದೆರಡು ಲೈನ್ ಇದೆ, ನಮಗೆ ಬೇಕಾಗಿರೋದು ಎರಡು ಮೂರು ಲೈನ್. ರಕ್ಷಿಸಿದೆ ಯೋಗಿನಿಯ ಬೆದರುವ ದಕ್ಷಸುತರನು ಕೋಪಶಿಖಿ ತಿಮಿರಾಕ್ಷನ ಜಮದಗ್ನಿ ಮುನಿಪನ ನುಡಿಯನನುಕರಿಸಿ. ಇಲ್ಲಿ ಒಂದಿಷ್ಟು ಕಥೆ ಇದೆ. ಏನಂತಂದರೆ ವ್ಯಾಖ್ಯಾನಕಾರರು ಇಂಥ ಸಂದರ್ಭಗಳು ಅವರಿಗೆ ಹೇಳಿ ಮಾಡಿಸ್ದಂಗಿರುತ್ತೆ. ಯಾಕೆ ಅಂತಂದರೆ ಸಾಧಾರಣವಾಗಿರೋ ಕಥೆ ಆದರೆ ಜನಗಳಿಗೂ ಗೊತ್ತಿರುತ್ತೆ. ಇಲ್ಲಿ ಯೋಗಿನಿ ಅಂದರೆ ಯಾವ ಯೋಗಿನಿನ ಯಾರು ರಕ್ಷಿಸಿದ್ರು, ಬೆದರುವ ದಕ್ಷಸೂತರು ಅಂತ ಏನೋ ಒಂದು ರೀತಿ ಅಯೋಮಯವಾಗಿ ಇರುತ್ತೆ. ಇಂಥ ಸಂದರ್ಭಗಳಲ್ಲಿ ವ್ಯಾಖ್ಯಾನಕಾರರು ತಮ್ಮ ಬುದ್ಧಿ ಪ್ರೌಢಮೆಯಿಂದ ಸಾಧಾರಣ ಜನಗಳಿಗೆ ಅರ್ಥ ಆಗೋಂಗೆ ಬರ್ತಾರೆ. ಈಗ ಅಷ್ಟೊಂದು ಹೇಳೋಷ್ಟು ಸಮಯ ಇಲ್ಲ. ಈ ಒಂದು 2-3 ಸಾಲಿನ ಹಿನ್ನೆಲೆ ಹೇಳಬೇಕು ಅಂತಂದರೆ, ರಾಕ್ಷಸರಿಗೂ ದೇವತೆಗಳಿಗೂ ಯುದ್ಧ ಆಗ್ತಾ ಇದ್ದದ್ದು ತುಂಬಾ ಸ್ವಾಭಾವಿಕ. ಆವಾಗ ಒಂದು ಸಂದರ್ಭದಲ್ಲಿ ಹೇಗೆ ಆಗತ್ತೆ ಅಂತಂದರೆ, ರಾಕ್ಷಸರು ದೇವತೆಗಳಿಂದ ಬೆದರಿಸಲ್ಪಟ್ಟು ಅವರು ಭೃಗು ಆಶ್ರಮಕ್ಕೆ ರಾಕ್ಷಸರು ಹೆದರ್ಕೊಂಡು ಬರ್ತಾರಂತೆ. ಅವಾಗ ಏನಾಗತ್ತೆ, ಭೃಗು ಪತ್ನಿ ಖ್ಯಾತಿ ಅಂತ ಅವ್ರ ಹೆಸರಂತೆ, ಖ್ಯಾತಿ ಅಂತ. ಯಾರೇ ಶರಣಾಗತರಾದ್ರೂ ತಥಾಸ್ತು ಅಂತ ಹೇಳೋದು ಅಂದಿನ ಪದ್ಧತಿ. ಹಾಗಾಗಿ ರಾಕ್ಷಸರಾದರೂ ಸಹ ಈ ಭೃಗು ಪತ್ನಿಯ ಆಕೆ ಮಹಾಯೋಗಿನಿ. ಇಲ್ಲಿ ಯೋಗಿನಿ ಅಂತಂದ್ರೆ ಅಂತಹ ಆ ಭೃಗು ಪತ್ನಿಗೆ ಇಲ್ಲಿ ಅನ್ವಯ ಆಗುವಂತಹ ಒಂದು ಪದ ಇದು. ಆಯಿತು ಅಂತಂದ್ಬಿಟ್ಟು ಹ್ಞೂ ಅಂತ ಹೇಳ್ತಾಳೆ ಅಂತ ಕಥೆ ಬರುತ್ತೆ. ಇದನ್ನ ಇಂದ್ರನಿಗೆ ಗೊತ್ತಾಗತ್ತೆ. ಇಂದ್ರ ಇದು ಹೇಗೆ ನಾನು ದೇವತೆಗಳಿಗೆ ಸಹಾಯ ಮಾಡೋದ್ಬಿಟ್ಟು ರಾಕ್ಷಸರನ್ನ ಕಾಪಾಡ್ತಾ ಇದ್ದಾರಲ್ಲ ಅಂದ್ಬಿಟ್ಟು ಇಡೀ ದೇವತಾ ಸಮೂಹನ ಕಟ್ಕೊಂಡು ಬಂದು ಭೃಗು ಆಶ್ರಮಕ್ಕೆ ಬರ್ತಾನಂತೆ. ಆದರೆ ಆವಾಗ ಏನಾಗತ್ತೆ ಅಂತಂದರೆ, ಯೋಗಿನಿ ಈ ಖ್ಯಾತಿ ಇಂದ್ರನಿಗೆ ತನ್ನ ತಪಶಕ್ತಿಯಿಂದ ಖ್ಯಾತಿ ಸ್ತಂಭೀಭೂತವಾಗೋ ಥರ ಮಾಡ್ತಾಳೆ. ಅಂದರೆ ಒಟ್ಟಿನಲ್ಲಿ ತನ್ನ ತಪಶಕ್ತಿಯಿಂದ ಒಂದು ರೀತಿ ರಾಕ್ಷಸರನ್ನ ಕಾಪಾಡೋ ಪ್ರಯತ್ನ ಮಾಡ್ತಾಳೆ ತನ್ನ ವಾಕ್ಯ ಪರಿಪಾಲನೆಗೋಸ್ಕರವಾಗಿ. ಆವಾಗ ದೇವತೆಗಳೆಲ್ಲ ಒಬ್ಬ ಎಂಥ ಮಹಾಪತಿವ್ರತೆ, ಎಂಥ ಯೋಗಿನಿ ಅಂತ ಅವರೆಲ್ಲ ಆ ಯೋಗಿನಿನ ಕಂಡು ಹೆದರ್ಕೋತಾರಂತೆ. ಇಲ್ಲಿ ಯೋಗಿನಿಗೆ ಬೆದರುವ ದಕ್ಷ ಸುತರನು, ಯೋಗಿನಿಗೆ ಬೆದರುವ ದಕ್ಷ ಸುತರನು ಅಂತನ್ನುವಾಗ ಇದಿಷ್ಟು ದೇವತೆಗಳಿಗೆ ಅನ್ನೋ ಒಂದು ಅನ್ವಯ ಆಗುತ್ತೆ. ಇದಿಷ್ಟು ಹಿನ್ನೆಲೆ ಅಂತ ಇಟ್ಕೊಳ್ಳೋಣ. ನಮಗೆ ಬೇಕಾಗಿದ್ದು ರಕ್ಷಿಸಿದ ಯೋಗಿನಿಯ ಬೆದರುವ ದಕ್ಷ ಸುತರಿಗೆ. ಇದನ್ನ ಸ್ವಲ್ಪ ಹೇಳುವಾಗ ರಕ್ಷಿಸಿದೆಯೋ ಗಿಣಿಗೆ ಬೆದರುವ ದಕ್ಷ ಸುತರನು ಅಂದರೆ ಗಿಣಿಗೆ ಯಾರು ಬೆದರಕ್ಕೆ ಸಾಧ್ಯ? ಯೋಗಿಣಿಗೆ ಬೆದರೋದು ಸಾಧ್ಯ. ರಕ್ಷಿಸಿದೆಯೋ ಗಿಣಿಗೆ ಬೆದರುವ ದಕ್ಷ ಸುತರನು ಕೋಪಿಸಿಕ್ಕಿಂತ ಮುಂದೆ ಹೇಳಿದ್ರೆ ಪೂರ್ತಿಯಾಗಿ ಆಭಾಸವಾಗುತ್ತೆ. ಒಂದೇ ಒಂದು ನಾವು ಒಂದು ಪಾಸ್ ಅಂತೀವಲ್ಲ ಇಂಗ್ಲೀಷಲ್ಲಿ, ಅದು ಒಂಚೂರು ಹೆಚ್ಚು ಕಮ್ಮಿ ಆದರೆ ಸಂಪೂರ್ಣವಾಗಿ ಏನು ಅರ್ಥ ಕೊಡಬಾರದು ಅಂಥದೇ ಒಂದು ಅರ್ಥ ಕೊಡೋ ಒಂದು ಸಂದರ್ಭ ಬರುತ್ತೆ. ಹಾಗಾಗಿ ಯಾವುದೇ ಒಂದು ಇವನ ಪದ್ಯದಲ್ಲಿ ತಗೊಂಡ್ರೂ ಸಹ ಇದು ಹೇಳೋ ಒಂದು ಅವಶ್ಯಕತೆ ಏನಿತ್ತು ಅಂತಂದರೆ, ಒಂದು ವ್ಯಾಕರಣಕ್ಕೋಸ್ಕರವಾಗಿ ಈ ಕುಮಾರವ್ಯಾಸನ ರಚನೆ ಕೇವಲ ತನ್ನ ಹೃದಯಂಗಮವಾಗಿ ಬಂದದ್ದನ್ನು ಪದ್ಯ ರೂಪದಲ್ಲಿ ಇಟ್ಬಿಟ್ಟ ಅನ್ನೋದಕ್ಕಾಗಲಿ ಅಷ್ಟೇ ಅಲ್ಲ, ಒಂದು ರೀತಿ ಶಾಸ್ತ್ರೋಕ್ತವಾಗಿ ಯಾವ ಚೌಕಟ್ಟಿಗೆ ಒಳಪಡಬೇಕು ಅಂತಿತ್ತೋ ಅದನ್ನೂ ಸಹ ಸಂಪೂರ್ಣವಾಗಿ ಗೌರವಿಸಿ ಇಷ್ಟು ರಚನೆಗಳನ್ನು ಮಾಡಿದ್ದಾನೆ. ಇದು ಅತ್ಯದ್ಭುತ ಅಂತ ಶ್ರೋತೃಗಳಿಗೆ ತಿಳಿಸೋಕ್ಕೋಸ್ಕರವಾಗಿ ಈ ಸಂಧಿ ಸಮಾಸಗಳದ್ದು ಒಂದು ಪ್ರಸಂಗನ ಹೇಳಬೇಕಾಯ್ತು.
ಪ್ರಾಯಶಃ ಇವತ್ತಿಗೆ ನಾನು ಹೇಳಬೇಕಾಗಿ ಇನ್ಯಾವುದನ್ನಾರು ಶುರು ಮಾಡಿದ್ರೆ ಪ್ರಾಯಶಃ ಇನ್ನೂ ಮುಂದೆ ಹೇಳ್ಕೊಂಡು ಹೋಗುತ್ತೆ, ಸದ್ಯಕ್ಕೆ ಮುಗಿಸೋಕ್ಕಾಗೋದಿಲ್ಲ ಅಂತ ಅನ್ಸುತ್ತೆ. ಸೊ ಆದ್ದರಿಂದ ಇವತ್ತಿಗಿಷ್ಟು ಸಾಕು ಅಂತ ಅನ್ಸುತ್ತೆ. ಇದು ನೋಡಿ, ಈ ಸಂಧಿ ಸಮಾಸಗಳು ಅಂತ ಹೇಳಿದಾಗ ಅದನ್ನೇನು ತುಂಬ ಒಂದು ದೊಡ್ಡ ಒಂದು ವ್ಯಾಕರಣ ಪದ, ಅದರಲ್ಲಿ ಏನೋ ತುಂಬ ಭೂತ ಅಡಗಿದೆ ಅಂತ ಅನ್ಕೋಬೇಡಿ. ನಾವುಗಳು ಚಿಕ್ಕವರಾದಾಗ ಪ್ರಾಥಮಿಕ ಶಾಲೆಯಲ್ಲಿ ಕನ್ನಡ ಕಲಿಸಿದಾಗ ನಮಗೆಲ್ಲ ಖಂಡಿತವಾಗ್ಲೂ ವ್ಯಾಕರಣ ಕಲಿಸೇನೇ ಮೇಲೆ ಮುಂದೊಂದೆಲ್ಲನೂ ಕಲಿಸ್ತಾ ಇದ್ರು ಯಾವುದೇ ಭಾಷೆನ. ಈಗೆಲ್ಲ ಬೇಡ, ಸುಮ್ಮನೆ ನಿಮ್ಮ ಪಾಡ ನೀವು ಕಲ್ತ್ಕೊಳ್ಳಿ, ವ್ಯಾಕರಣ ಅದ್ರ ಪಾಡ್ಗದು ಮಾತಾಡಕ್ಕೆ ಬಂದರೆ ಸರಿ, ಬೇಕಾದ್ರೆ ನೀವು ಬರೆಯೋದು ಕಲ್ತ್ಕೊಳ್ಳಿ ಅಂತಾರೆ. ಹಂಗಲ್ಲ, ಇಂಗ್ಲೀಷಲ್ಲಿ ಒಂದು ಸೆಂಟೆನ್ಸು ಇದೇ ಥರನೇ ನನಗೆ, ನಾನು ತರಗತಿಗೆ ಹೋಗ್ತಿದ್ದಾಗ ನಮ್ಮ ಉಪಾಧ್ಯಾಯರು ಹೇಳಿದ್ದೊಂದು ಜ್ಞಾಪಕ ಬರುತ್ತೆ. ನೀವು ಪಾಸ್ ಅಂತೀವಲ್ಲ, ಒಂದು ಕಾಮ ಇದ್ದಾಗ ನಾವು ಒಂದು ಇಂಗ್ಲೀಷ್ ಸೆಂಟೆನ್ಸ್ ಹೇಳಬೇಕಾದ್ರೆ ಸ್ವಲ್ಪ ಜಾಗ ಬಿಟ್ಟು ಆಮೇಲೆ ಮುಂದುವರಿತೀವಿ. ಒಂದು ಉದಾಹರಣೆ ಹೇಳಿದರು, ಇಂಗ್ಲೀಷ್ ಸೆಂಟೆನ್ಸ್ ಅದು ಹೇಳ್ತೀನಿ ಕೇಳಿ. ಅದು ಒಂದು ಶಾಲಾ ವಾರ್ಷಿಕೋತ್ಸವ ಸಂದರ್ಭ. ಅದು ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಒಟ್ಟಿಗೆ ಓದುವಂಥ ಒಂದು ಶಾಲೆ. ಹಾಗಾಗಿ ಕೊನೆಯ ವರ್ಷದಲ್ಲಿ ಗಂಡು ಮಕ್ಕಳಿಗೂ ತಮಗನ್ಸಿದ ಅಭಿಪ್ರಾಯ ಹೇಳೋಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಾರೆ, ಹೆಣ್ಮಕ್ಳಿಗೂ ಅವಕಾಶ ಮಾಡಿಕೊಟ್ಟಿರ್ತಾರೆ. ಇಬ್ಬರು ವರದಿಗಾರರು ಬಂದಿರ್ತಾರೆ. ಇಬ್ಬರು ವರದಿಗಾರರು ತಮ್ಮ ತಮ್ಮ ಅವತ್ತು ಏನೋ ಒಂದು ಜನರಿಗೆ ತಿಳಿಸೋವಂಥ ಪದ್ಧತಿ ಇತ್ತು, ಈ ರೀತಿ ತಿಳಿಸ್ತಾರಂತೆ. ಒಬ್ಬ ಹೇಳ್ತಾನಂತೆ, "The girls said the boys are very naughty. The girls said the boys are very naughty." ಇಲ್ಲಿ ಸುಮ್ಮನೆ ಉದ್ದಕ್ಕೂ ಅಂತಂದರೆ ಹೆಣ್ಣು ಹುಡುಗರು ಹೇಳಿದ್ರು, ಗಂಡು ಹುಡುಗರು ಯಾವಾಗಲೂ ಕೀಟ್ಲೆ ಮಾಡ್ತಾರೆ ಅನ್ನೋ ಅರ್ಥ ಬರುತ್ತೆ. The girls said the boys are very naughty. ಇನ್ನೊಬ್ಬ ವರದಿಗಾರ ಹೇಳ್ತಾನೆ, "The girls, pause, the girls said the boys are very naughty." ಎರಡು ಕಾಮ ಇದೆ ನೋಡಿ. The girls comma said the boys comma are very naughty. ಇಲ್ಲಿ ಹುಡುಗಿಯರು ಹುಡುಗರಿಗಿಂತ ತುಂಬ ಕೀಟ್ಲೆ ಪ್ರವೃತ್ತಿ ಅನ್ನೋರು ಅಂತ ಹುಡುಗರು ಹೇಳಿದ್ರು ಅಂತ ಬರುತ್ತೆ ವರದಿ ಮಾಡಿ. ಈ ಸುಮ್ಮನೆ ನಾವು ಶುಷ್ಕವಾಗಿ ಅಷ್ಟನ್ನೇ ನೋಡಿದ್ರೆ ಏನೂ ಅನ್ಸೋದಿಲ್ಲ. ಆದರೆ ಇಲ್ಲ, ಎರಡು ಕಾಮಗಳಿದೆ ನೋಡಿ, ಅದು ಎಷ್ಟು ವಿರುದ್ಧಾರ್ಥನ ತರಕ್ಕೆ ಸಾಧ್ಯತೆ ಇದೆ. ಹುಡುಗರು ಹೇಳಿದ್ದಕ್ಕೂ ಹುಡುಗಿಯರು ಹೇಳಿದ್ದಕ್ಕೂ ಎಷ್ಟು ವಿರುದ್ಧಾರ್ಥ ಬಂತಲ್ವೇ. ಅದು ಇಂಗ್ಲೀಷ್ದು ಸದ್ಯಕ್ಕೆ ಪ್ರಸ್ತುತ ಅಲ್ಲ. ಕುಮಾರವ್ಯಾಸನ ಒಂದು ರಚನೆಗಳ ಮುಂದೆ ಅದೇನೇನೂ ಅಲ್ಲ. ಈ ಥರ ಸಮಗ್ರವಾಗಿ ಇದನ್ನು ಯಾರು ಓದಿರ್ತಾರೋ ಅವ್ರಿಗಂತೂ ಇಂತಹ ಇನ್ನೆಷ್ಟೆಷ್ಟು ಉದಾಹರಣೆಗಳು ಸಿಗುತ್ತೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಹೇಳ್ತಾ ಹೇಳ್ತಾ ನನಗೆ ಪೂರ್ತಿಯಾಗಿ ಕುಮಾರವ್ಯಾಸನ ಉತ್ಕೃಷ್ಟತೆ, ಈ ಕಥೆಗಳಲ್ಲಿ ಬರುವಂಥ ಇಂಥ ಸಂದರ್ಭಗಳು, ಇಂಥ ವೈಶಿಷ್ಟ್ಯಗಳು, ಅದು ಇನ್ನೆಷ್ಟು ಕನ್ನಡದ ಸೊಗಸು ಇದೆ ಅನ್ನೋದೇ ಮನಸ್ಸಿಗೆ ಬರುತ್ತೆ. ಹಾಗಾಗಿ ಪ್ರಯತ್ನಪೂರ್ವಕವಾಗಿ ಇವತ್ತು ನಾನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಇನ್ನೇ ಯಾವ ರೀತಿ ಸೊಗಸು ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ಇದ್ರ ಬಗ್ಗೆ.
ನಮ್ಮೊಳಗೆ ಇಲ್ಲಿವರೆಗೂ ಕೂಡ ಸೊಗಸಾಗಿಯೇ ಕುಮಾರವ್ಯಾಸನ ಪದ್ಯವನ್ನ ಹಿಡಿದುಕೊಂಡು ಆ ಕುಮಾರವ್ಯಾಸನ ಕವಿ ಆ ಒಂದು ಚೌಕಟ್ಟು, ಏನೋ ಒಂದು ಧರ್ಮದ ಚೌಕಟ್ಟು ಅಥವಾ ಸಾಂಪ್ರದಾಯಿಕ ಚೌಕಟ್ಟು ಎಲ್ಲೂ ಕೂಡ ಧಕ್ಕೆ ಬಾರದ ಹಾಗೇನೆ ಒಂದು ರಚನೆ ಮಾಡಿರುವಂತ ಒಂದು ಪರಿನ ಇಲ್ಲಿವರೆಗೂ ನಮ್ಮ ಗುರುಗಳು ನಮ್ಮಂತ ಸಾಮಾನ್ಯ ಜನಕ್ಕೆ ಅರ್ಥ ಆಗುವಾಗೆ ಸಾಕಷ್ಟು ಸಂಕ್ಷಿಪ್ತವಾಗಿ ಅದನ್ನ ವಿವರಿಸಿ ಅವರೇ ಕೂಡ ವಾಚನ ಮಾಡಿದ್ದಾರೆ, ಅವರೇ ಕೂಡ ಹಾಡುಗಾರಿಕೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಾವೆಲ್ಲ ಸಂತೋಷ ಪಟ್ವಿ ಅಂತ ಈ ಒಂದು ಸಂಚಿಕೆಯನ್ನು ಮುಕ್ತಾಯ ಮಾಡ್ತಿದ್ದೇವೆ. ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.